ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಲೇಟೆಸ್ಟ್ ಡಿಸೈನ್ಸ್ ಅಲ್ಲಿ ಸಿಗುವಂತಹ ಚಾಂದ್ ಬಾಲಿ ಇಯರಿಂಗ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಡಿಸೈನ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಬಂದು ಕಾಸಿನ ಡಿಸೈನ್ಸ್ ಅಲ್ಲಿ ಇರುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ಇದು. ಇದು ಬಂದು ನಿಮಗೆ ಎಂಟರಿಂದ ಒಂಬತ್ತು ಗ್ರಾಮ್ಸ್ ಅಲ್ಲಿ ಇರುವಂತಹ ಚಾಂದ್ಬಾಲಿ ಇಯರಿಂಗ್ಸ್. ಮತ್ತೆ ಎಲ್ಲಾ ರೀತಿಯ ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ನಾಲ್ಕು ಮತ್ತೆ ಐದು ಗ್ರಾಮ್ಸ್ ಇಂದ ಎಲ್ಲ ಸ್ಟಾರ್ಟ್ ಆಗುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ಕಲೆಕ್ಷನ್ಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ನಿಮಗೆ ಐದರಿಂದ ಆರು ಗ್ರಾಮ್ಸ್ ಅಲ್ಲಿ ಇರುವಂತದ್ದು. ಮೇಲ್ಗಡೆ ಲಕ್ಷ್ಮೀದೇವಿ ಡಿಸೈನ್ ಬಂದು ಮತ್ತೆ ಚಾಂದ್ಬಾಲಿ ಇಯರಿಂಗ್ಸ್ ಟೈಪ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಐದರಿಂದ ನಾಲ್ಕರಿಂದ ಐದು ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗಿ ಅರೌಂಡ್ ಟೆನ್ ಗ್ರಾಮ್ಸ್ ಒಳಗಡೆ ಇರುವಂತಹ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಇಷ್ಟ ಆಗಿದೆ, ಬೈ ಮಾಡಬೇಕು ಅಂತ ಹೇಳಿದ್ರೆ ಕನಕ ಗೋಲ್ಡ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರದ್ದು ಕಾಂಟ್ಯಾಕ್ಟ್ ಇನ್ಫಾರ್ಮೇಶನ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇದು ನೋಡಿ, ಡಿಸೈನ್ಸ್ಗಳು ಸ್ವಲ್ಪ ವೇರಿ ಇದೆ. ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಡಿಸೈನ್ಸ್ಗಳು ತುಂಬಾನೇ ಡಿಫ್ರೆಂಟ್ ಆಗಿದ್ದಾವೆ. ಮತ್ತೆ ಇವತ್ತಿನ ಈ ಕಲೆಕ್ಷನ್ ಸ್ವಲ್ಪ ಜನ ಲೈಟ್ ವೇಟ್ ಚಾಂದ್ ಬಾಲಿ ಇಯರಿಂಗ್ಸ್ ಕಲೆಕ್ಷನ್ಸ್ ತೋರಿಸಿ ಅಂತ ಹೇಳ್ತಾ ಇದ್ರು. ಸೊ ನಿಮಗೆ ಈ ಡಿಸೈನ್ಸ್ಗಳು ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹೇಗಿದೆ ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನಿಮಗೆ ಯಾವ ರೀತಿಯ ಕಲೆಕ್ಷನ್ಸ್ಗಳು ಬೇಕು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಆ ರೀತಿಯ ಕಲೆಕ್ಷನ್ಸ್ಗಳನ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. Thanks for watching.